ಹಾಯ್ ಫ್ರೆಂಡ್ಸ್, ಇವತ್ತು ಬಿದಿರು ಮೊಳಕೆ ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಮಾತ್ರ ಸಿಗುವಂಥದ್ದು ಬಿದಿರು ಮೊಳಕೆ. ಬಿದಿರು ಮೊಳಕೆ ಬಿದಿರು ಕರಳೆ ಅಂತ ಅಂತಾರೆ. ಮೇಲೆಲ್ಲ ತೊಗಟೆಗಳನ್ನ ಸಿಪ್ಪೆಗಳನ್ನ ತೆಗೆದು ಒಳಗಡೆ ದಿಂಡಿರುತ್ತೆ, ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ರಾತ್ರಿ ಪೂರ್ತಿ ನೆನೆ ಹಾಕಬೇಕು. ಬೆಳಗ್ಗೆ ಐದರಿಂದ ಆರು ಸಲ ಚೆನ್ನಾಗಿ ತೊಳೆದು ವಾಶ್ ಮಾಡಬೇಕು. ಮೇಲ್ಗಡೆ ನೊರೆ ನೊರೆ ಥರ ಇರುತ್ತೆ, ಚೆನ್ನಾಗಿ ತೊಳೆದು ಅದನ್ನ ವಾಶ್ ಮಾಡ್ಕೊಳ್ಬೇಕು. ಎಲ್ಲ ಥರ ಕಾಳುಗಳನ್ನು ಮಿಕ್ಸ್ ಮಾಡಿ ಅದನ್ನ ರಾತ್ರಿ ಹೊತ್ತು ಹುಣಿ ಹಾಕಬೇಕು. ಅಲ್ ಅಲಸಂದೆ ಕಾಳು, ಹುರುಳಿಕಾಳು, ಕಡಲೆಕಾಳು ಎಲ್ಲ ಥರ ಕಾಳುಗಳನ್ನು ಹಾಕ್ಕೊಳ್ಳಿ. ರಾತ್ರಿ ಹೊತ್ತು ಪೂರ್ತಿ ಹುಣಿ ಹಾಕಿ. ಎಲ್ಲ ಥರ ಸೊಪ್ಪುಗಳನ್ನು ಹಾಕ್ಕೊಳ್ಬೇಕು. ಮೆಂತ್ಯ, ಸಬ್ಸಿಗೆ, ಕಿರ್ಕಿರೆ, ದಂಟು, ಪಾಲಕ್ಕು ಈ ಥರ ಎಲ್ಲ ಥರ ಸೊಪ್ಪುಗಳನ್ನೂ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟಿಯಾಗಿರುತ್ತೆ. ರುಬ್ಕೊಳ್ಳೋಕ್ಕೆ ಕಾಯಿ, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಮೆಣಸು, ಬೆಳ್ಳುಳ್ಳಿ ಇವಿಷ್ಟು ರುಬ್ಕೊಳ್ಳಿ. ಸೀಸನಲ್ಲಿ ಮಾತ್ರ ಸಿಗುವಂಥದ್ದು ಈ ಬಿದಿರು ಕರಳೆ. ಸಿಕ್ಕಿದಾಗಂತೂ ಮಿಸ್ ಮಾಡ್ಕೊಳ್ದೆ ಸಾಂಬಾರು ಮಾಡಿ ಊಟ ಮಾಡಿ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನೀವಿರೋ ಜಾಗದಲ್ಲಿ ಸಿಕ್ಕಲಿಲ್ಲ ಅಂದರೆ ಊರುಗಳ ಕಡೆ ಹೋದಾಗ, ಹಳ್ಳಿಗಳ ಕಡೆ ಹೋದಾಗ ಇದೇನಾದರೂ ಸಿಕ್ಕಿದ್ರೆ ನಿಮಗೆ ತಂದು ಸಾಂಬಾರು ಮಾಡಿ ಊಟ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಗಂಡು ಮಕ್ಳಿಗೆ ಮಾಡ್ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಸೊಪ್ಪುಗಳು ಎಲ್ಲ ಥರ ಸೊಪ್ಪುಗಳನ್ನು ತಂದು ಹಾಕಿ, ಎಲ್ಲ ಥರ ಸೊಪ್ಪುಗಳು ಹಾಕೋದ್ರಿಂದ ಸಾಂಬಾರು ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೀಸನಲ್ಲಿ ಮಾತ್ರ ಸಿಗುವಂಥದ್ದು ಬಿದಿರು ಕರಳೆ. ಸಿಕ್ಕರೆ ಯಾವುದೇ ಕಾರಣಕ್ಕೂ ಬಿಡದೆ ಸಾಂಬಾರು ಮಾಡಿ ಊಟ ಮಾಡಿ. ಎಲ್ಲ ಥರ ತರಕಾರಿಗಳನ್ನು ಹಾಕಿ, ಅದರಲ್ಲಿ ಹಾಗಲಕಾಯಿ ಒಂದು ಹಾಕೋಕ್ಕೆ ಹೋಗಬೇಡಿ, ಎಲ್ಲ ಥರ ತರಕಾರಿನೂ ಹಾಕ್ಬೋದು. ನಮ್ಮ ಕರ್ನಾಟಕದಲ್ಲಿ ಮಂಗಳೂರಲ್ಲಿ ಫೇಮಸ್ ರೆಸಿಪಿ ಇದು. ಇದು ತುಂಬಾ ವೆರೈಟೀಲಿ ಮಾಡ್ತಾರೆ ಇದನ್ನು. ಆದರೆ ನನಗೆ ಗೊತ್ತಿರೋ ಹಾಗೆ ನಾನು ಸಾಂಬಾರು ಮಾಡ್ತಿದ್ದೀನಿ. ಬಿದಿರು ಕರಳೆ ತಿನ್ನೋದ್ರಿಂದ ಏನಕ್ಕೆ ಒಳ್ಳೆಯದು ಅಂದರೆ, ಅಪೆಟಿಂಗ್ಸ್ ಇರೋರಿಗೆ ಮತ್ತು ಹೊಟ್ಟೆಯಲ್ಲಿ ಕೂದಲಿರೋರಿಗೆ ತುಂಬಾ ಒಳ್ಳೆಯದು. ಇದು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ನೆಗಡಿ ಶೀತ ಇರೋರಿಗೆ ಇದು ಕೊಡೋದ್ರಿಂದ ತುಂಬ ಒಳ್ಳೆಯದು. ಹಸುಗೆ, ಪ್ರೆಗ್ನೆಂಟ್ ಲೇಡಿಗೆ ಯಾವುದೇ ಕಾರಣಕ್ಕೂ ಇದನ್ನು ಕೊಡಬಾರ್ದು. ಹಸು ಇರೋ ಜಾಗದಲ್ಲೂ ಇದನ್ನು ಹಾಕೋಕ್ಕೆ ಹೋಗಬೇಡಿ. ಯಾಕೆ ಅಂತ ಅಂದರೆ ಪ್ರೆಗ್ನೆಂಟ್ ಇರೋರ್ಗೆ ಏನಾದರೂ ಕೊಟ್ಟರೆ ಅಬೋಷನ್ ಆಗೋವಂಥ ಚಾನ್ಸಸ್ ತುಂಬ ಇರುತ್ತೆ. ಮತ್ತು ಹಸು ಎಲ್ಲಿರುತ್ತೋ ಅಲ್ಲಿ ಹಾಕೋಕ್ಕೆ ಹೋಗಬೇಡಿ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ವರ್ಷಕ್ಕೊಂದು ಸತಿ, ಮೂರು ಸತಿನೋ ಎರಡು ಸತಿ ಆದರೂ ಸರಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು.
ಎಲ್ಲ ಥರ ಕಾಳುಗಳನ್ನು ರಾತ್ರಿ ಹೊತ್ತು ನೆನೆ ಹಾಕಬೇಕು. ನಾನು ಅಲಸಂದೆ ಕಾಳು, ಕಡಲೆಕಾಳು, ಹುಳ್ಳಿಕಾಳು, ಅವರೆಕಾಳು ಇದೆಲ್ಲ ಹಾಕಿದ್ದೀನಿ. ಎಲ್ಲ ಥರ ಕಾಳನ್ನು ಹಾಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ತರಕಾರಿನೆಲ್ಲ ಕೂಗಿಸ್ಕೊಂಡು ಆ ನಂತರ ನಾನು ಕಾಳುಗಳನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಕಾಳು ಬೇಗ ಬೆಂದೋಗ್ಬಿಡುತ್ತೆ ಅಂದ್ಬಿಟ್ಟು, ರಾತ್ರಿಯೆಲ್ಲ ಉಣ್ಸಿರ್ತೀವಲ್ವ, ಬೇಗ ಬೆಂದೋಗುತ್ತೆ ಅಂತ ತರಕಾರಿ ಕೂಗಿಸ್ಕೊಂಡು ಆ ನಂತರ ನಾನು ಕಾಳುಗಳನ್ನ ಹಾಕೋತಾ ಇದ್ದೀನಿ. ಕಾಳುಗಳನ್ನ ಹಾಕ್ಕೊಂಡು ಒಂದು ಕೂಗು ಕೂಗಿಸ್ಕೊಳ್ತೀನಿ. ಒಂದು ಲೋಟ ಹಾಲು ಹಾಕಿ ಒಂದು ಲೋಟ ಹಾಲು ಹಾಕಿ ಮಿಕ್ಸ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಾಸ್ಟ್ ಎಂಡಿಂಗ್ವರೆಗೂ ಕಾಯಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಗ್ಗರಣೆ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ ಇವಿಷ್ಟು ಒಗ್ಗರಣೆ ಮಾಡಿಕೊಂಡು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡೋದಷ್ಟೆ. ಈ ರೆಸಿಪಿಗೆ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್.